ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಮಂಗಳವಾರ ಬೆಳಗ್ಗೆ ಟೈಮ್ ಇದ್ರೆ ಏಳು ಗಂಟೆ ಆಗೈತೆ ನೋಡ್ರಿ. ಇನ್ನು ಹೊಸ್ತಿಲ್ಕ ರಂಗೋಲಿ ಹಾಕ್ಬೇಕು, ಸಾರಿ ನೀರು ಹಾಕಬೇಕು, ರಂಗೋಲಿ ಹಾಕಬೇಕು. ಫಸ್ಟಿಗೆ ಬಾಗಿಲ ತೆಗೆದ ತಕ್ಷಣ ನಾಯಿ ಬಂದಿದ್ದು, ಅದಕ್ಕೆ ಅಂಥೇಳಿ ಸ್ವಲ್ಪ ರೊಟ್ಟಿನೂ ಹಾಕಿಬಿಟ್ಟು ಇನ್ನು ಗುಬ್ಬಚ್ಚಿಗೆ ಕಾಳು ಹಾಕ್ಬೇಕು ನೋಡ್ರಿ. ಯಾವ ರೀತಿ ಹುಡ್ಕಾಡಕ್ಕಂತವು ಬಂದು ಬಂದು ಹೊಂಟವು, ಅಂದ್ರೆ ಕಾಳು ಹಾಕಿತ್ತಿಲ್ಲಲ್ಲ, ಹಾಗಾಗಿ ಈಗ ನಾನು ಗುಬ್ಬಚ್ಚಿಗೆ ಅಕ್ಕಿ ಒಯ್ದು ಹಾಕ್ಬೇಕಂತ ಹಾಕಾಕಂತೀನಿ ನೋಡ್ರಿ. ಹಾಕಿದ ತಕ್ಷಣ ಓಡ್ಕೊಂತ ಬಂದ್ಬಿಡ್ತಾವು. ಬೆಳಗ್ಗೆ ಇನ್ನು ಸೂರ್ಯೋದಯಕ್ಕಿಂತ ಮುಂಚೆನೇ ಎದ್ದು ಹುಡ್ಕಾಡ್ತಿರ್ತಾವು. ಹಾಗಾಗಿ ಕಾಳು ಹಾಕಿದ ತಕ್ಷಣ ಯಾವ ರೀತಿ ಬಂದು ತಿನ್ನಾಕಂತಾವ ನೋಡ್ರಿ. ಫುಲ್ ಫ್ರೆಂಡ್ಶಿಪ್ ಆಗ್ಬಿಟ್ಟೈತಿ, ಹಾಕಿ ಬಾ ಅಂದ ತಕ್ಷಣ ಬಂದ್ಬಿಡ್ತಾವು. ಈಗಿದ್ರೆ ಮನೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಜಳಕ ಎಲ್ಲ ಮುಗಿಸಿ ಇನ್ನು ನಾಷ್ಟಕ್ಕೆ ರೆಡಿ ಮಾಡ್ಬೇಕು ನೋಡ್ರಿ. ನಮ್ಮ ಹೊಟ್ಟೆ ಬಸ್ತಾನೆ ಇನ್ನು <laughs> ರೆಡಿ ಮಾಡ್ಕೋಬೇಕು. ಅದಕ್ಕಂತ ನಾನು ಅವಲಕ್ಕಿನೂ ತೊಯ್ಸಿ ಇಟ್ಟಿದ್ದೀನಿ ರೀ. ಈ ಕಡೆ ಬೀಟ್ರೂಟ್ ಜ್ಯೂಸ್ ಮಾಡ್ಕೊಂಡು ಕುಡಿಬೇಕಂತೇಳಿ ಜ್ಯೂಸ್ನೂ ರೆಡಿ ಮಾಡಿ ಸೋಸಾಕಿ ಇಟ್ಟಿದ್ದೀನಿ. ಅಷ್ಟು ತನಕ ಈ ಕಡೆ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡ್ರೆ ಐತಂತೇಳಿ ಕಟ್ ಮಾಡಾಕಂತೀನಿ ನೋಡ್ರಿ. ಅದು ಜ್ಯೂಸ್ನು ಸ್ವಲ್ಪ ಸೋಸುತ್ತಲ್ಲ, ಅಂದರೆ ಎಲ್ಲ ಕೆಳಗಡೆ ಬಂದುಬಿಡುತ್ತೆ. ಅಷ್ಟು ತನಕ ಈ ಕಡೆ ನಾನು ಉಳ್ಳಾಗಡ್ಡಿ ಅದು ಕಟ್ ಮಾಡ್ಕೊಳಕಂತೀನಿ. ಈಗ ಫೈನಲಿ ಜ್ಯೂಸ್ ಕುಡಿದ್ಬಿಟ್ಟನೆ ರೆಡಿ ಮಾಡ್ಕೋಬೇಕ್ರಿ. ಅಂದ್ರೆ ಒಂದು ಹತ್ತು ಹದಿನೈದು ನಿಮಿಷ ಆದ್ರೂ ಜ್ಯೂಸ್ ಕುಡಿದ್ಬಿಟ್ಟು ಆಮೇಲೆ ನಾಷ್ಟ ಮಾಡಬೇಕಾಗುತ್ತೆ. ಕುಡಿದ ತಕ್ಷಣ ನಾಷ್ಟ ಮಾಡೋಕ್ಕೆ ಹೋಗಬಾರ್ದು. ಅದಕ್ಕಂತೇಳಿ ನಮ್ಮ ಮನೆಯವ್ರಿಗೆ ಕೇಳಿದೆ, ಅವರು ಕುಡಿತೀನಂತಂದರು, ಸ್ವಲ್ಪ ಕೊಡು ಅಂತಂದರು. ಹಾಗಾಗಿ ಅವ್ರಿಗೆ ಸ್ವಲ್ಪ ಕೊಟ್ಟು ಬಂದುಬಿಟ್ಟು ಈಗ ನಾನು ಜ್ಯೂಸ್ ಕುಡ್ಕೊತನ ಉಳ್ಳಾಗಡ್ಡಿ ಕಟ್ ಮಾಡಕ್ಕಂತೀನಿ ನೋಡಿರಿ. ಬೆಳಗ್ಗೆ ಈ ರೀತಿ ಜ್ಯೂಸ್ ಕುಡಿಯೋದು ಭಾಳ ಇಷ್ಟ ಆಗುತ್ತೆ ನನಗೆ. ಆದ್ರೆ ಮಾಡ್ಕೊಂಡು ಕುಡಿಲಾರ ಬಿಟ್ಟಕ್ಕೆ ಬಿಟ್ಟು ಬಿಡೋದಾಗುತ್ತೆ. ಈಗಿದ್ರೆ ಜ್ಯೂಸ್ ಕುಡ್ಕೊತನ ಉಳ್ಳಾಗಡ್ಡಿನೂ ಕಟ್ ಮಾಡಿಬಿಟ್ಟು ಅವಲಕ್ಕಿನೂ ರೆಡಿ ಮಾಡಿದೆ ನೋಡಿರಿ. ನನ್ನ ಮಗ ಇದ್ರೆ ಗೆಣಸಿನ್ಕಾಯಿ ಕುದಿಸಿಟ್ಟಿದ್ದ, ಅಂದ್ರೆ ಬೆಳಗ್ಗೆ ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆನೇ ಕುದಿಸಿಟ್ಟಿದ್ದ. ಸ್ವಲ್ಪ ತಿಂದು ಹೋಗಿದ್ದು ಅನ್ಸುತ್ತೆ, ಸ್ವಲ್ಪ ಇನ್ನೂ ಇತ್ತು ಕಾಣ್ತೈತಿ. ಅದನ್ನ ಎಲ್ಲ ಸುಲಿದ್ಬಿಟ್ಟು ಕಟ್ ಮಾಡಿ ಅದಕ್ಕೆ ಉಪ್ಪು ಹಾಕಿಬಿಟ್ಟು ತಿನ್ನೋದ್ರಿ. ಅಂದ್ರೆ ಪದ್ಧಸ್ರಿ ಭಾಳ ರೀ, ಸ್ವಲ್ಪ ಏನ ಅಂತಾರೆ ಹೆಚ್ಚು ಕಡಿಮೆ ಆಗಂಗಿಲ್ಲ. ನೀಟಾಗಿ ಒಂದು ಹತ್ತು ಸಲ ಕೈ ಒರೆಸ್ಕೊಂಡು ಕೈ ತೊಳ್ಕೊಂಡು ರೆಡಿ ಮಾಡ್ತಾ ಇರ್ತಾನು. ಏನೋ ಅನ್ನಪ್ಲೆ ಇಲ್ಲರೆ ಅಂದ್ಬಿಟ್ರೆ ಸಿಟ್ಟಿಗೆ ಬಂದ್ಬಿಡ್ತಾನೆ. ಯಾವಾಗಾರೆ ಮಾಡಪ್ಪ ಅಂತ ನಾನು ನಾಷ್ಟಕ್ಕೆ ರೆಡಿ ಮಾಡಿಬಿಟ್ಟು ಹಾಕಿಟ್ಟಿದ್ದೆ. ಇಲ್ಲ ಅದೇ ಪ್ಲೇಟ್ನ ಹಾಕ್ಕೊಂಡು ತಿಂತೀನಂತ ತಿಂದರಿ. ಎಲ್ಲರೂ ಕಾಲೇಜ್ಗೆ ಹೋದರು. ಇದು ಮನು ಇದ್ರೆ ಕಾಲೇಜ್ ಮುಗಿಸ್ಕೊಂಡು ಬಂದಾರೆ. ಇವತ್ತು ಹನ್ನೊಂದು ಗಂಟೆಗೆ ಬಂದಿದ್ದ, ಪ್ರೀಡ್ ಇಲ್ಲ ಅಂತೇಳಿ ಬಂದ ಕೂಡಲೇ ಚುಮ್ಮರನ್ನ ಈ ರೀತಿ ರೆಡಿ ಮಾಡಿಕೊಟ್ಟಿದ್ದ. ಸುಮ್ಮನೆ ಇಡು ಎಡಿಟ್ ಮಾಡ್ಕೊತ ಕುಂತಿದ್ದೆ. ಅವನೇ ಕಾಲೇಜಿಂದ ಬಂದ ಕೂಡಲೇ ರೆಡಿ ಮಾಡಿ ಕೊಡಾಕಂತ ನೋಡ್ರಿ. ಇಡುವ ಮಾಡಪ್ಲೇ ಇಲ್ಲ, ಇಡುವ ಮಾಡಿಬಿಟ್ರೆ ಸಿಟ್ಟಿಗೆ ಬಂದ್ಬಿಟ್ಟು ಒಂದೊಂದು ಸಲ ಒಂದೊಂದು ಸಲ ಸುಮ್ಮನೆ ಇರ್ತಾನೆ, ಒಂದೊಂದು ಸಲ ಭಾಳ ಸಿಟ್ಟಿಗೆ ಬರ್ತಾನೆ. ಹಾಗಾಗಿ ತೋರ್ಸಕ್ಕೆ ಹೋಗಲಿಲ್ಲ ರೀ. ಈಗಿದ್ರೆ ಟೈಮ ಒಂದು ಗಂಟೆ ಆಗೈತೆ ನೋಡ್ರಿ. ನಾಳೆ ದೋಸೆ ಮಾಡ್ಬೇಕಂತ ನಾನು ಅಕ್ಕಿನ ನೆನ್ಸಕ್ಕೆ ಇಡಾಕಂತೀನಿ. ನಾಳೆ ದೋಸೆ ಮಾಡ್ಬೇಕಂದ್ರೆ ಇವತ್ತನ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕ್ರಿ, ಇಲ್ಲಾಂದ್ರೆ ನೆನಪಾಗ್ಲಿಕ್ಕಂದ್ರೆ ನಾಳೆ ದೋಸೆನೇ ಮಾಡೋಕ್ಕಾಗಲ್ಲ. ಅದಕ್ಕಾಗಿ ಈಗ ನೆನಪಾಗಿದ್ದ ಅದಕ್ಕಂಥೇಳಿ ನೆನೆಸಿಟ್ರೆ ಆಯ್ತು ಅಂಥೇಳಿ ಅಕ್ಕಿ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಉದ್ದಿನ ಬೇಳೆ ಕಡ್ಲೆಬೇಳೆ ಎಲ್ಲ ಹಾಕಿ ಒಂದೆರಡು ಸಲ ಸಿಂಕ್ ಒಳಗಿನ ನೀರಿನ ಅಂದ್ರೆ ಸಿಂಟ್ಯಾಕ್ಸ್ ಒಳಗಿನ ನೀರಲ್ಲೇ ತೊಳೆದ್ಬಿಟ್ಟು ಆಮೇಲೆ ಕುಡಿ ನೀರಲ್ಲೇ ತೊಳೆದ್ಬಿಟ್ಟು ಎತ್ತಿಟ್ಟಿದ್ದೀನಿ ರೀ. ಇನ್ನು ಮಧ್ಯಾಹ್ನ ಅಡುಗೆ ಸ್ಟಾರ್ಟ್ ನೋಡಿರಿ. ಇವತ್ತು ಅಡುಗೆ ಮಾಡೋದು ಲೇಟನೇ ಆಯಿತು, ಒಂದೂವರೆ ಆಗಿತ್ತು ಟೈಮ್. ಇನ್ನು ತನು ಎರಡು ಗಂಟೆಗೆ ಬಂದುಬಿಡ್ತಾಳು, ಅದಕ್ಕಾಗಿ ಅಡುಗೆ ಮಾಡಾಕಂತೀನಿ ನೋಡಿರಿ. ನಾನು ಮತ್ತು ಮನು ಚುಮ್ಮರಿ ತಿಂದಿದ್ವಿ, ಹೀಗಾಗಿ ನಮಗೆ ಹಶು ಇದ್ದಿದ್ದಿಲ್ಲ, ಅದಕ್ಕಾಗಿ ಇಲ್ಲಿ ಅಡುಗೆ ಮಾಡೋದು ಲೇಟನ ಆಯಿತು. ಇನ್ನು ತನು ಬಂದ ಕೂಡಲೇ ಫುಲ್ ಹಸ್ಕೊಂಡ್ಬಿಟ್ಟು ಬಂದಿರ್ತಾಳು. ಅಂದ್ರೆ ಬೆಳಗ್ಗೆ ಅವಲಕ್ಕಿ ಅಷ್ಟೇ ತಿಂದು ಹೋಗಿದ್ದು, ಮತ್ತು ಬರಬೇಕಾದ್ರೆ ಎರಡು ಕಿಲೋಮೀಟ್ರ್ ನಡ್ಕೊಂಡು ಬರಬೇಕಾದ್ರೆ ಬರಟಿಗೆ ಫುಲ್ ಸುಸ್ತಾಗ್ಬಿಟ್ಟಿರ್ತೈತಿ. ಅದಕ್ಕಾಗಿಯೇ ಪಟ್ ಪಟ್ ಅಡುಗೆ ಮಾಡ್ಕೊಂಡ್ರಾಯ್ತು ಅಂತೇಳಿ ತಿಪ್ರಿಕೆ ಪಲ್ಯ ಮತ್ತು ರೊಟ್ಟಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ರೀ. ಅಂದ್ರೆ ಚಪಾತಿ ಮಾಡಿಬಿಟ್ರೆ ಬ್ಯಾಸ್ಗ್ಯಾಗ ಭಾಳ ಹೀಟ್ ಆಗುತ್ತೆ. ಈಗ ಬಿಸಿ ಬಿಸಿ ರೊಟ್ಟಿ, ತಿಪ್ರಿಕೆ ಪಲ್ಯ, ಬದ್ನಿಕಾಯಿ ಭರ್ತಾ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ. ಈಗ ಅದಕ್ಕಂತೇಳಿ ತಿಪ್ರಿಕಾಯಿನ ಕಟ್ ಮಾಡ್ಕೊಳಕಂತೀನಿ ನೋಡಿರಿ. ಇದು ಅರ್ಧ ಕೆ ಜಿ ತಿಪ್ರಿಕಾಯಿ ಅದಾವು. ಇದೆಲ್ಲ ಪಲ್ಯ ಮಾಡಿದ್ಮೇಲೆ ಕರಗಿಬಿಟ್ಟು ಸ್ವಲ್ಪ ಆಗುತ್ತೆ. ಅದಕ್ಕಾಗಿ ಕಾಲು ಕೆ ಜಿ ತಂದುಬಿಟ್ರೆ ತಿಪ್ರಿಕಾಯಿ ಪಲ್ಯ ಸಾಲೋದೇ ಇಲ್ಲ ರೀ. ಅದಕ್ಕಂತೇಳಿ ನಾನು ಅರ್ಧ ಕೆ ಜಿಯಷ್ಟು ತಂದಿದ್ದು. ಅಂದರೆ ಎರಡು ಟೈಮ್ ಆಗುತ್ತೆ ರೀ, ಮಧ್ಯಾಹ್ನ ಮತ್ತು ಸಂಜೆಕಂತೇಳಿ ಜಾಸ್ತಿನೇ ಮಾಡ್ಕೊಳಕತ್ತಿದ್ದು. ಇದ್ರ ತಿಪ್ರಿಕಾಯಿ ಎಲ್ಲ ಕಟ್ ಮಾಡಿಬಿಟ್ಟು ಈ ಕಡೆ ಒಂದೇ ಬದ್ನಿಕಾಯಿ ಇತ್ತು, ಮೊನ್ನೆ ರವಿವಾರ ದಿವಸ ತಂದಿದ್ದು. ಅದಕ್ಕಾಗಿ ಭಾಳ ದಿವಸ ಇಟ್ಬಿಟ್ರೆ ಅದನ್ನು ಹಾಳಾಗುತ್ತಂತ ಅದನ್ನು ಆ ಕಡೆ ಭರ್ತಾ ಮಾಡ್ಬೇಕಂತೇಳಿ ಸುಡಾಕಿ ಇಟ್ಟಿದ್ದೀನಿ. ಈ ಕಡೆ ಇದ್ರೆ ತಿಪ್ರಿಕಾಯಿ ಪಲ್ಯಕ್ಕೆ ಒಗ್ಗರಣೆ ಹಾಕೊಳಕಂತೀನಿ ನೋಡಿರಿ. ತಿಪ್ರಿಕಾಯಿ ಪಲ್ಯ ಸಿಂಪಲ್ಲಾಗೆ ಮಾಡ್ಕೋಬೋದು, ಜಾಸ್ತಿ ಟೆನ್ಷನ್ ಇಲ್ಲ ರೀ. ಜಸ್ಟ್ ಜೀರಿಗೆ, ಸಾಸ್ವೆ, ಕರ್ಬೇವು ಸೊಪ್ಪು ಮತ್ತು ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ರೆಡಿ ಮಾಡ್ಕೊಂಬಿಟ್ಟು ತಿಪ್ರಿಕಾಯಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇದಕ್ಕೆ ನೀರಂತ ಹಾಕಕ್ಕೆ ಹೋಗ್ಬಾರ್ದು, ನೀರು ಹಾಕಿಬಿಟ್ರೆ ಅಷ್ಟು ಟೇಸ್ಟ್ ಬರಂಗಿಲ್ಲ ರೀ. ಅದಕ್ಕಂತ ತಿಪ್ರಿಕಾಯಿ ಹಾಕಿಬಿಟ್ಟು ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು ಹಾಕಿ ಮುಚ್ಚಿಟ್ರಾಯ್ತು. ತಿಪ್ರಿಕಾಯಿ ಒಳಗೆ ನೀರೇ ಜಾಸ್ತಿ ಇರುತ್ತೆ ರೀ, ಹಾಗಾಗಿ ಆ ನೀರು ಹಾಕೋ ಅವಶ್ಯಕತೆ ಬೀಳಂಗಿಲ್ಲ, ಅದ್ರೊಳಗನ ಬೆಂದು ಬಿಡ್ತೈತಿ. ಈಗ ನಾನು ರುಚಿ ತಕ್ಕಷ್ಟು ಉಪ್ಪು ಹಾಕಿ ಚಲೋತ್ನಾಗೆ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಮೂರು ನಿಮಿಷ ಮುಚ್ಚಿಟ್ಬಿಟ್ರಾಯ್ತು. ತಿಪ್ರಿಕಾಯಿ ಎಲ್ಲ ಸಾಫ್ಟಾಗಿ ಬೆಂದು ಬಿಡ್ತೈತ್ರಿ. ಮತ್ತು ಟೇಸ್ಟ್ನು ಮಸ್ತ್ ಇರುತ್ತೆ. ಹೀರಿಕಾಯಿ ಪಲ್ಯಕ್ಕಿಂತ ತಿಪ್ರಿಕಾಯಿ ಪಲ್ಯ ರೀ ನನಗಂತೂ ಭಾಳ ಇಷ್ಟ ಆಗುತ್ತೆ. ಈಗಿದ್ರೆ ನನ್ನ ಮಗಳು ಕಾಲೇಜಿಂದ ಬಂದ ಬಿಟ್ಲು ನೋಡ್ರಿ. ಇನ್ನೂ ಅಡುಗೆ ಆಗೇ ಇಲ್ಲ, ಟೈಮ್ ಎರಡು ಗಂಟೆಗೆ ಹೋಗೈತಿ. ನಿನ್ನೆ ಮಾಡಿಟ್ಟಿದ್ದು ದೋ ಬಾಳೆಹಣ್ಣಿನ ಐಸ್ ಕ್ರೀಮ್ ಇತ್ತು, ಅದನ್ನೇ ತಿನ್ನಾಕತ್ತಿದ್ಲು. ನಂಗೆ ನೆನಪೇ ಇಲ್ಲ ರೀ, ನಾನು ನೆನಪಿದ್ರೆ ತಿಂದ್ಬಿಡ್ತಿದ್ದೆ. ಬಟ್ ಇನ್ನ ಈಗ ತನು ಬಂದ ಕೂಡಲೇ ಅದನ್ನ ತೆಗೆದ್ಮೇಲೆ ನೆನಪಾಯಿತು, ನನಗೆ ನೆನಪೇ ಇಲ್ಲಮ್ಮ ಅಂತ ಅನ್ನಕತ್ತಿದ್ದೆ.
ಈಗ ಇದ್ರ ಅದು ತಿಪ್ರಿಕಾಯಿಗೆ ಉಪ್ಪು ಹಾಕಿಬಿಟ್ಟು ಮುಚ್ಚಿಟ್ಟಿದ್ದೆ ಅಲ್ರಿ, ಎಷ್ಟೊಕ್ಕನೆ ನೀರು ಬಿಟ್ಟೈತೆ ನೋಡಿರಿ. ಈಗ ನಾವು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಸಾರಿ ಅರ್ಶಿನ ಪುಡಿ ಮತ್ತು ಖಾರದ ಪುಡಿ ಹಾಕಿಬಿಟ್ಟು ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಶೇಂಗಾದ ಪುಡಿ ಹಾಕಿಬಿಟ್ರೆ ಮಸ್ತಾಗಿರೋ ತಿಪ್ರಿಕಾಯಿ ಪಲ್ಯ ರೆಡಿ ಆಗುತ್ತೆ ನೋಡಿರಿ. ರೊಟ್ಟಿ ಚಪಾತಿಗೆ ಅನ್ನಕ್ಕೂ ತಿನ್ಬೋದು, ಸಖತ್ತಾಗಿರುತ್ತೆ. ಸಿಂಪಲಾಗಿ ಇಷ್ಟು ಮಾಡಿಬಿಟ್ರೆ. ಈಗಿದ್ರೆ ತಿಪ್ರಿಕಾಯಿ ಪಲ್ಯ ರೆಡಿ ಮಾಡಿ ಇಟ್ಬಿಟ್ಟು ಇನ್ನು ರೊಟ್ಟಿ ಮಾಡ್ಬೇಕು ನೋಡಿರಿ. ನನ್ನ ಮಗಳಿಗೆ ಫುಲ್ ಹಶು ಆಗೈತೆ ಅಂತ ಅನ್ನಕತ್ತಿದ್ಲು, ರೊಟ್ಟಿ ಮಾಡಾಕತ್ತೀರಿ ಚಪಾತಿ ಮಾಡಬೇಕಿಲ್ಲ ಅಂತ ಅನ್ನಕತ್ತಿದ್ಲು. ಇಲ್ಲಮ್ಮ ಬದ್ನಿಕಾಯಿ ಬರ್ತಾ ಮತ್ತು ತಿಪ್ರಿಕಾಯಿ ಪಲ್ಯ ಸಂಗಟ ರೊಟ್ಟಿ ಟೇಸ್ಟ್ ಹತ್ತುತ್ತಂತ ರಮಸ್ಬಿಟ್ಟು ಮಾಡಾಕತ್ತೀನಿ ರೀ. ಅಂದ್ರೆ ರೊಟ್ಟಿ ಒಲ್ಲ ಅಂತ ಅನ್ನಕತ್ತಿದ್ಲಲ್ಲ, ಆಮೇಲೆ ಮಾಡಿಕೊಟ್ಟ ತಕ್ಷಣ ಎರಡು ರೊಟ್ಟಿ ಉಂಡ್ಲು. ಅಂದ್ರೆ ಹಂಗೆ ಸ್ವಲ್ಪ ರಮಸ್ಬಿಟ್ಟು ತಿನ್ನಿಸ್ಬೇಕ್ರಿ, ಇಲ್ಲಾಂದ್ರೆ ರೊಟ್ಟಿ ತಿನ್ನಾಕನ ಒಲ್ಲ ಅಂತಾರೆ ಈಗಿನ ಮಕ್ಕಳಂತೂ. ಮನು ಇನ್ನೂ ಸ್ವಲ್ಪ ತಿಂತಾನೋ, ಆದರೆ ತನು ಮಾತ್ರ ಒಂದೊಂದು ಸಲ ತಿಂತಾಳು, ಒಂದೊಂದು ಸಲ ಒಲ್ಲ ಅಂದ್ರೆ ಒಲ್ಲ ಅಂತೇಳಿ ಕುಂತು ಬಿಡ್ತಾಳೆ. ಇವತ್ತು ಹಶುವಾಗಿತ್ತಲ್ಲ, ಯಾರಿಗೆ ಹೇಳ್ತಾಳೋ, ಹಾಗಾಗಿ ಊಟ ಮಾಡಿದ್ಲು ರೊಟ್ಟಿನ. ಈಗಿದ್ರೆ ಮನು ಬದ್ನಿಕಾಯಿ ಬರ್ತಾನ ರೆಡಿ ಮಾಡ್ಕೊಳಕಂತ ನೋಡ್ರಿ. ಬದ್ನಿಕಾಯಿ ಸುಟ್ಟಿಟ್ಟಿದ್ದೆ, ನಂಗೆ ಲೇಟ್ ಆಗುತ್ತಪ್ಪಿ ರೊಟ್ಟಿ ಮಾಡೋಕೆ, ನೀನು ರೆಡಿ ಮಾಡು ಅಂತ ಹೇಳಿದ್ದೆ. ಬದ್ನಿಕಾಯಿ ಸುಟ್ಟಿಟ್ಟಿದ್ದೆ ಮ್ಯಾಲಿನ ಸಪ್ಪೆ ಎಲ್ಲ ತೆಗೆದ್ಬಿಟ್ಟು ಸ್ವಲ್ಪ ಬೆಳ್ಳುಳ್ಳಿನ ಕುಟ್ಟಿ ಹಾಕಿ, ಉಳ್ಳಾಗಡ್ಡಿ ಮತ್ತು ಟೊಮೆಟೊ ಸ್ವಲ್ಪ ಕೊತ್ತಂಬರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಆಯಿತು. ಮಸ್ತಾಗಿ ಬದ್ನಿಕಾಯಿ ಪಲ್ಯ, ಸಾರಿ ಬದ್ನಿಕಾಯಿ ಭರ್ತಾ ರೆಡಿ ಆಗುತ್ತೆ ನೋಡ್ರಿ. ಟೇಸ್ಟ್ ಆಗುತ್ತೆ ರೊಟ್ಟಿ ಸಂಗಟ. ಆ್ಯಕ್ಚುಲಿ ಸ್ವಲ್ಪ ಬೇರೆ ರೀತಿ ಒಳಗೂ ಮಾಡ್ತೀನಿ ನಾನು. ಅಂದರೆ ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಜೀರಿಗೆನ ಹುರ್ಕೊಂಡು ಬೆಳ್ಳುಳ್ಳಿ ಹುರ್ಕೊಂಬಿಟ್ಟು ಅದನ್ನ ಮ್ಯಾಶ್ ಮಾಡಿ ಆಮೇಲೆ ಸುಟ್ಟಿರುವ ಬದ್ನಿಕಾಯಿನ ಅದಕ್ಕೆ ಮಿಕ್ಸ್ ಮಾಡಿಕೊಂಡು ಸಣ್ಣಗೆ ಕಟ್ ಮಾಡಿದ್ದ ಉಳ್ಳಾಗಡ್ಡಿ ಟೊಮೊಟೊನ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಜಾಸ್ತಿ ಟೇಸ್ಟ್ ಆಗುತ್ತೆ. ಇವತ್ತು ಮನುನೇ ಮಾಡಾಕತ್ತಿದ್ದಿಲ್ಲ, ಅವನಿಗೆ ಯಾವ ರೀತಿ ಈಜಿ ಆಗುತ್ತಲ್ಲ ಆ ರೀತಿ ಮಾಡಪ್ಪ ಅಂತ ಹೇಳಿದ್ದೆ. ಫೈನಲಿ ಅದಕ್ಕೆ ಉಪ್ಪು ಮತ್ತು ಖಾರದ ಪುಡಿ ಸ್ವಲ್ಪ ಎಣ್ಣೆ ಹಾಕಿ ಈ ರೀತಿ ಅದು ಚಾಪ್ ಮಾಡೋದು ಬರುತ್ತಲ್ರಿ, ಅದ್ರಾಗೆಲ್ಲ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಜಾಸ್ತಿ ಕೆಲಸ ಏನು ಹತ್ತಂಗಿಲ್ಲ ಮತ್ತು ಈಸಿಯಾಗೆ ಮಾಡ್ಕೋಬೋದು. ಕೈಯೆಲ್ಲ ಗಲೀಜಾಗೋ ಅವಶ್ಯಕತೆಯೇ ಇಲ್ಲ, ಅಷ್ಟು ಸಿಂಪಲ್ಲಾಗಿ ಆಗುತ್ತೆ. ಈ ಕಡೆ ಮನು ಬರ್ತಾನೋ ರೆಡಿ ಮಾಡಿ ಇಟ್ಟಾನ್ರಿ. ನಾನು ಈ ಕಡೆ ರೊಟ್ಟಿ ಮಾಡಾಕಂತೀನಿ ನೋಡ್ರಿ. ಮಧ್ಯಾಹ್ನ ಟೈಮ್ದಾಗ ರೊಟ್ಟಿ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ ಅಂತ ಅನ್ಸುತ್ತೆ. ಚಪಾತಿ ತಿನ್ನಾಕ ಮನ್ಸಿದ್ದಿಲ್ಲ ನನಗೆ, ಅದಕ್ಕಂತೇಳಿ ರೊಟ್ಟಿ ಮಾಡಾಕತ್ತಿದ್ದು. ತನಗೂ ರಮಸ್ಬಿಟ್ಟು ಕೊಟ್ಟಿದ್ದು. ಫೈನಲಿ ಇನ್ನು ರೊಟ್ಟಿ ಮಾಡಿಬಿಟ್ಟು ಉಣ್ಣೋದು ನೋಡ್ರಿ. ನಾನು ರೊಟ್ಟಿ ಮಾಡ್ತೀನಿ, ನೀವು ಊಟ ಮಾಡ್ರಿ ಅಂತೇಳಿ ಮನುಗ ತನಗೆ ಹೇಳಾಕತ್ತಿದ್ದೆ. ಅಂದರೆ ಬಿಸಿ ಬಿಸಿ ರೊಟ್ಟಿ ಇದ್ದರೆ ಉಣ್ಣಾಕೂ ಮಸ್ತ್ ಅನ್ಸುತ್ತೆ ರೀ. ಯಾವಾಗಲೂ ರೊಟ್ಟಿ ತಿನ್ಬೇಕಂದ್ರೆ ತೆವೆನ್ ತೆಗೆದ ತಕ್ಷಣ ತಿನ್ನಬೇಕು, ಇಲ್ಲಾಂದ್ರೆ ಪೂರ್ತಿ ತಣ್ಣಗಾಗಿ ಕಟ್ಟಿ ಆದಮೇಲೆ ತಿನ್ನಬೇಕು, ಅವಾಗ ಮಸ್ತ್ ಹತ್ತೋದು ನೋಡ್ರಿ. ತನು ಮನು ರೊಟ್ಟಿ ಮಾಡಿದಾಗ ಹಂಗೆ ಊಟ ಮಾಡಿದರು, ನಾನಿದ್ರೆ ಇವಾಗ ಊಟ ಮಾಡಾಕಂತೀನಿ ನೋಡ್ರಿ. ಮಸ್ತಾಗಿ ಬದ್ನಿಕಾಯಿ ಭರ್ತಾ ಮತ್ತು ಈ ತಿಪ್ರಿಕಾಯಿ ಪಲ್ಯ. ನಾವು ನನ್ನ ಕೈಯ. ಹಾಗಾದ್ರೆ ಸಿಕ್ಕಾಪಟ್ಟೆ ಗಾಳಿ ಬಿಟ್ಟಿತ್ತು. ಮಳೆ ಇಲ್ಲರೆ ಬರೇ ಗದರಿಸೋದು ಮತ್ತು ಏನು ಗಾಳಿ ಬಿಟ್ಟಿತ್ತು ಅಂದ್ರೆ ಗುಡುಗು ಮಿಂಚು ಗಾಳಿ ಬಿಟ್ಟಿತ್ತು. ಇಲ್ಲಿ ಹುಡುಗರು ಏನು ನಿಂತಾರಲ್ರಿ, ಒಂದು ಐದಾರು ಹುಡುಗರು ಇದ್ದು ಇಷ್ಟು ಗಾಳಿ ಬಿಟ್ಟೈತಿ, ಅಲ್ಲೇ ನಿಂತ್ಬಿಟ್ಟು ಫುಲ್ ಚೀರಾಡಕತ್ತಿದ್ರು. ನಾನು ಅಂದೆ ಏನ್ರ ಪ ಪತ್ರಾಸದು ಹಾರು ಬಂದು ಬಡಿತಾವು ಹೆಂಗೆ ನಿಂತಾರ ನೋಡತ್ತ ಅನ್ನಕತ್ತಿದ್ದೆ. ನಮ್ಮ ತನು ಇದ್ರೆ ಹೋಲ್ ಬಿಡು ಮಮ್ಮಿ, ಅವರೆಲ್ಲ ನಿಂತಾರೆ, ನೀ ಯಾಕೆ ಟೆನ್ಷನ್ ಮಾಡ್ಕೊಳಕತ್ತಿ ಅಂತ ನಾನು ಅನ್ನಕತ್ತಿದ್ಲು. ಹಾಗಾದ್ರೆ ಈಗಿದ್ರೆ ಟೈಮ್ ಏಳು ಗಂಟೆ ಆಗೈತಿ, ಕರೆಂಟ್ ಹೋಗ್ಯಾವ್ರಿ, ಕರೆಂಟು ಬಂದಿಲ್ಲ ಮತ್ತು ಮನೆಯೊಳಗೆ ನೀರೂ ಇಲ್ಲ. ಅಂದ್ರೆ ಕುಡಿಯಾಕದಾವು, ಸಿಂಟ್ಯಾಕ್ಸ್ ಒಳಗೆ ನೀರು ಖಾಲಿ ಆಗ್ಯಾವು, ಯಾವಾಗ ಬರುತ್ತೇನೋ ಗೊತ್ತಿಲ್ಲ ರೀ ಕರೆಂಟ್. ಆದರೆ ಸಿಂಟ್ಯಾಕ್ಸಾಗ ನೀರು ಖಾಲಿ ಇಲ್ಲ ಆಗ್ಯಾವ ಅಂತೇಳಿ ನನಗೆ ಫುಲ್ ಟೆನ್ಷನ್ ಆಕತ್ತಿತ್ತು. ಮತ್ತು ಗಾಳಿನೂ ಕಮ್ಮಿ ಆಗಿಲ್ಲ ರೀ, ಇನ್ನೂ ಗಾಳಿ ಸಿಕ್ಕಾಪಟ್ಟೆ ಬೀಸಾಕತ್ತೈತಿ. ಹಾಗಾಗಿ ಯಾವಾಗ ಕರೆಂಟ್ ಬರ್ತಾವಪ್ಪ, ಯಾವಾಗ ನೀರು ಹಚ್ಚನಂತ ಅನ್ನಕತ್ತಿದ್ದೆ. ನನ್ನ ಮಕ್ಕಳಿಗಿದ್ರೆ ಏನಾದರೂ ತಿನ್ನಾಕ ಬೇಕಾಗಿದ್ದ, ಅದಕ್ಕಾಗಿ ಹೇಗಿದ್ರೆ ನಾನು ಅದೇನಂತಾರಪ್ಪ ಅಂತಂದ್ರೆ ಫಿಂಗರ್ ಚಿಪ್ಸ್ನು ಅಂತಾರೆ, ಮತ್ತು ಏನಂತಾರೆ ಇನ್ನೊಂದು ಹೆಸರು ಏನಂತಾರೆ ಅಂತೇಳಿ ನೀವೇ ಹೇಳ್ರಿ. ಈಗಿದ್ರೆ ನಾನು ಅದನ್ನೇ ರೆಡಿ ಮಾಡಾಕಂತೀನಿ ನೋಡಿರಿ. ಬಟ್ ಅಂತ ಹೆಸರು ಬರಂಗಿಲ್ಲ, ಯಾಕಂದ್ರೆ ಯಾವಾಗಲೂ ಜಾಸ್ತಿ ಮಾಡಂಗಿಲ್ಲಲ್ರಿ, ಹಾಗಾಗಿ ಅದು ಹೆಸರು ಬರಂಗಿಲ್ಲ. ಈಗಿದ್ರೆ ಬಟಾಟಿ ಮೇಲಿಂದ ಸಪ್ಪಿ ಎಲ್ಲ ತೆಗೆದ್ಬಿಟ್ಟು ಈ ರೀತಿ ಉದ್ದುದ್ದಾಗೆ ಕಟ್ ಮಾಡ್ಕೊಳಕಂತೀನಿ ನೋಡ್ರಿ. ಹೊರಗಡೆಯಿಂದ ತೊಗೊಳಕ್ಕೆ ಹೋದ್ರೆ ಅದೇನು ಅಂತಾರಲ್ಲ, ನೈಂಟಿ ರುಪೀಸ್ಗಿನ ಒಂದು ಪ್ಲೇಟೇನ ಐತಿದು. ಒಂದು ಸಲ ತಂದಿದ್ರು, ಆದ್ರೆ ಮನೆಯೊಳಗೆ ಸಿಂಪಲ್ಲಾಗೆ ಮಾಡ್ಕೋಬೋದು ನೋಡ್ರಿ. ಬಟಾಟಿ ಈ ರೀತಿ ಕಟ್ ಮಾಡಿ ಅದನ್ನ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಒರೆಸಿ ಆಮೇಲೆ ಕಾರ್ನ್ಫ್ಲವರ ಮತ್ತು ಸ್ವಲ್ಪ ಉಪ್ಪು ಮತ್ತು ಖಾರ ಹಾಕಿ ಮಿಕ್ಸ್ ಮಾಡಿಕೊಂಡು ಡೀಪ್ ಫ್ರೈ ಮಾಡ್ರೆ ಆಯಿತು, ಮಸ್ತಾಗೆ ಬರ್ತಾವೆ ನೋಡ್ರಿ. ಹೊರಗಡೆಯಿಂದ ತರೋ ಅವಶ್ಯಕತೆ ಇಲ್ಲ. ಆ್ಯಕ್ಚುಲಿ ಇನ್ನೊಂದು ಸ್ವಲ್ಪ ಅದು ನೀರೆಲ್ಲ ನೀಟಾಗಿ ಒರೆಸ್ಕೋಬೇಕಿತ್ತು, ನಾನಿದ್ರೆ ನೀಟಾಗಿ ಒರೆಸ್ಕೊಳ್ಳಿಲ್ಲ. ಹಾಗಾಗಿ ಸ್ವಲ್ಪ ಅದೇನಂತಾರೆ ಕಾರ್ನ್ಫ್ಲವರೇ ಜಾಸ್ತಿ ಬೇಕಾಯಿತು. ಮತ್ತು ಅದು ನೀರು ಜಾಸ್ತಿ ಆಗ್ಬಿಟ್ಟಂದ್ರೆ ಎಲ್ಲ ಕಡೆ ಗಂಟು ಗಂಟು ಥರ ಅನ್ಸುತ್ತೆ ರೀ. ಅದಕ್ಕಾಗಿ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ಟು ನೀಟಾಗಿ ಒರೆಸ್ಕೊಂಬಿಡ್ಬೇಕು ಅದು ಬಟಾಟೆ ಎಲ್ಲ ತೊಳ್ಕೊಂಡ್ಮೇಲೆ ರೀ. ಅಂದ್ರೆ ಫ್ರೆಂಚ್ ಫ್ರೈ ಅಂತಾರಂತ ಅಂದ್ಕೊಂಡಿದ್ದೀನಿ. ಮತ್ತು ಒಬ್ಬರು ಸಿಸ್ಟ್ರೆ ಭಾಳ ದಿವಸದಿಂದ ಕಮೆಂಟ್ ಮಾಡಿದರು, ಅಕ್ಕ ಫ್ರೆಂಚ್ ಫ್ರೈ ಹೆಂಗೆ ಮಾಡೋದು ತೋರಿಸ್ಕೊಡ್ರಿ ಅಂತೇಳಿ. ನಮ್ಮ ಮನು ಅದೇ ಅನ್ನಕತ್ತಿದ್ದೆ ನೋಡ್ರಿ. ಇವಾಗ ಹೆಸರು ನೆನಪು ಬಂತು ನನಗೆ ವಾಯ್ಸ್ ಓವರ್ ಕೊಡೋ ಮುಂದಾಗೆ. ಹಾಗಾದ್ರೆ ಡೀಪ್ ಫ್ರೈ ಮಾಡಿದ ತಕ್ಷಣ ಎಷ್ಟು ಮಸ್ತಾಗಿ ಬಂದವು. ಹಿಂಗೆ ಮಾಡ್ತಾ ಇದ್ದಂಗೆ ಈ ಕಡೆ ಖಾಲಿ ಆಗ್ಬಿಡ್ತಾವೆ, ಅಷ್ಟು ಟೇಸ್ಟ್ನೂ ಆಗಿರ್ತಾವೆ ರೀ. ಮತ್ತು ಯಾವಾಗಾದರೂ ಒಂದು ಸಲ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸಿಗೆ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ ನೋಡ್ರಿ ಮಕ್ಕಳಂತೂ. ನಾನು ಸ್ವಲ್ಪ ಮಾಡಿದ್ದೆ, ನನ್ನ ಮಗಳಿದ್ರೆ ಸ್ವಲ್ಪ ಅದಕ್ಕೆ ಕಲರ್ ಹಾಕಿಬಿಟ್ಟು ಮಾಡಿದ್ಲು. ಈ ಕಡೆ ಇದ್ದಿದ್ರಿ ಆಕೆಗೆ ಸ್ವಲ್ಪ ಕಲರ್ಫುಲ್ ಆಗಿದ್ರೆ ಇಷ್ಟ ಆಗುತ್ತೆ, ಹಾಗಾಗಿ ಸ್ವಲ್ಪ ಫುಡ್ ಕಲರ್ ಹಾಕಿಬಿಟ್ಟು ಈ ರೀತಿ ಮಾಡಿದ್ಲು. ಇನ್ನು ಮಸ್ತಾಗಿ ಪ್ಲೇಟು ರೆಡಿ ಆಕತ್ತೈತೆ ನೋಡ್ರಿ. ಈ ಕಡೆ ನಾನು ಬ್ಲ್ಯಾಕ್ ಕಾಫಿನ ರೆಡಿ ಮಾಡ್ಕೊಳಕತ್ತಿದ್ದೆ. ನನಗೆ ಈ ರೀತಿ ಕಾಫಿ ಕುಡಿಯೋಕೆ ಇಷ್ಟ ಆಗುತ್ತೆ. ಅಂದ್ರೆ ಸ್ವಲ್ಪ ಬಿಸಿನೀರಿಗೆ ಬೆಲ್ಲ ಹಾಕಿ ಕರಗಿಸ್ಬಿಟ್ಟು ಕಾಫಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಬ್ಲ್ಯಾಕ್ ಕಾಫಿ ರೆಡಿ ಆಗುತ್ತೆ ನೋಡ್ರಿ. ಇದಕ್ಕೆ ಸ್ವಲ್ಪ ಶುಂಠಿ ಪುಡಿ ಹಾಕಿಬಿಟ್ರೆ ಇನ್ನೂ ಬೆಸ್ಟ್ ಆಗುತ್ತೆ.
ಈಗಿದ್ರೆ ಮಸ್ತಾಗಿ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಇನ್ನು ತಿನ್ನೋದು ಬರ್ರಿ ಎಲ್ಲರೂ ಕೂಡ್ಬಿಟ್ಟು. ನಾವು ಹಂಗೆ ಮಾಡೋದು ಅಂದ್ರೆ ಒಂದು ಪ್ಲೇಟ್ ಒಳಗೆ ಹಚ್ಕೊಂಡ್ಬಿಟ್ಟು ಎಲ್ಲರೂ ಕುಂತ್ಬಿಟ್ಟು ಸುತ್ತೆಲ್ಲ ತಿಂತೀವಿ ರೀ. ನಮ್ಮ ಮನೆಯವ್ರದ್ದು ನಿದ್ದೆ ಹೆಂಗೆ ಥರ ಯಾವ ರೀತಿ ಮಾಡಾಕತ್ತಾರೋ ಈ ಕಡೆನ ಅಂತಾರೆ, ಸೊಂಟಕ್ಕೂ ಆಧಾರ ಇಲ್ಲ, ಗೋಣಿಗೂ ಆಧಾರ ಇಲ್ಲ, ಆ ರೀತಿ ಮನ್ಕೊಂಡ್ಬಿಟ್ಟಿದ್ರು. ಯಾವ ರೀತಿ ತಿನ್ರಿ ಅಂತ ಅಂದ್ಕೂಡಲೇ ಎದ್ರು ನೋಡ್ರಿ. ಕರೆಂಟ್ ಇದ್ದಿದ್ದಿಲ್ಲ ಅಂದ್ರೆ ಫುಲ್ ಏನೋ ಅಂತಾರಲ್ಲ, ಕತ್ಲ್ಯಾಗ ಗವಿ ಒಳಗೆ ಕುಂತೀವಂತ ಅನಿಸ್ತಾ ಇರ್ತೈತಿ. ನಾನಂತೂ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೆ, ಮನಗೂ ತನಗೂ ಕರೆಯಾಕತ್ತಿದ್ದೆ, ಮನು ಇದ್ರೆ ಇಡುವ ಮಾಡಾಕತ್ತಿದ್ದೆ ರೀ. ಈಗ ಎಲ್ಲರೂ ಕೂಡ್ಬಿಟ್ಟು ಮಸ್ತಾಗಿ ತಿಂದ್ವಿ.
ಅದು ಅಣ್ಣ ಸಿಂಟ್ಯಾಕ್ಸ್ ಮ್ಯಾಗಿಂದ.
ಹಾಗಾದ್ರೆ ಈಗ ಟೈಮ್ ಒಂಬತ್ತು ಗಂಟೆ ಆಗಿ ಬಂದೈತಿ. ಇನ್ನೂ ಗಾಳಿ ಸ್ವಲ್ಪನೂ ಕಮ್ಮಿ ಆಗೇ ಇಲ್ಲ ರೀ. ಫುಲ್ ಹೊರಗಡೆ ಗಾಳಿ ಬೀಸಾಕತ್ತೈತಿ. ನಮ್ಮ ಮನೆ ಸುತ್ತೆಲ್ಲ ಯಾವ ರೀತಿ ಕಸ ತುಂಬ್ಕೊಂಡೈತಿ ನೋಡ್ರಿ. ಹೊರಗಡೆಯಿಂದನೂ ಸ್ವಲ್ಪ ಬಂದೈತಿ, ಮತ್ತು ಇಲ್ಲಿ ನಾನು ಕಸ ಡಬ್ಬಿನ ತುಂಬಿಟ್ಟಿದ್ದೆ, ಅದನ್ನೆಲ್ಲ ಕೆಳಗಡೆ ಬಿದ್ದು ಈ ರೀತಿ ಫುಲ್ ಎಲ್ಲ ಕಡೆ ಕಸ ಆಗ್ಬಿಟ್ಟಿತ್ತು. ಇನ್ನು ಬೆಳಗ್ಗೆನೇ ಕ್ಲೀನ್ ಮಾಡ್ಕೋಬೇಕ್ರಿ, ಈಗಂತೂ ಕ್ಲೀನ್ ಮಾಡೋಕ್ಕಾಗಂಗಿಲ್ಲ ಅಂತ ಅದನ್ನೇ ಹೇಳಾಕತ್ತಿದ್ದೆ. ಹಾಗಾದ್ರೆ ಗಿಡಗಳನ್ನೂ ಎಲ್ಲ ಬಿದ್ದವು ಮತ್ತು ಸೈಕಲ್ನು ಎಲ್ಲ ಬಿದ್ದುಬಿಟ್ಟೈತಿ. ತನೂ ಇಡುವ ಮಾಡ್ಯಾಳ ಮಮ್ಮಿ, ಸುತ್ತೆಲ್ಲ ಎಷ್ಟು ಕತ್ಲೆ ಐತೆ ನೋಡಂಥೇಳಿ. ಈಗಿದ್ರೆ ನಾವು ಊಟ ಸ್ಟಾರ್ಟ್ ಮಾಡಿದ್ವಿ ನೋಡ್ರಿ. ಏನೂ ಮಾಡೋಕೆ ಹೋಗಿಲ್ಲ, ತನೂ ರೈಸ್ ಮಾಡಿದ್ಲು ಮತ್ತು ಹಪ್ಪಳನೂ ಫ್ರೈ ಮಾಡಿದ್ಲು. ಮಧ್ಯಾಹ್ನ ಮಾಡಿದ್ದು ರೊಟ್ಟಿ ಮತ್ತು ತಿಪ್ರಿಕೆ ಪಲ್ಯ ಮತ್ತು ಭರ್ತಾ ಇತ್ತಲ್ರಿ, ಅದನ್ನೇ ಊಟ ಮಾಡಾಕತ್ತಿದ್ವಿ. ಈ ಬ್ಯಾಸ್ಗ್ಯಾಗಂತೂ ನೀವು ರೊಟ್ಟಿ ಚಪಾತಿ ಮಾಡಿ ಇಟ್ಬಿಟ್ರೆ ಇರುವಿನೇ ಜಾಸ್ತಿ ಆಗುತ್ತೆ ನೋಡ್ರಿ. ಮನು ಅದನ್ನೇ ಅನ್ನಕತ್ತಿದ್ದ, ರೊಟ್ಟಿ ಒಳಗೆ ಇರುವಿ ಆಗ್ಯಾವ ನೋಡಿ ಮಮ್ಮಿ ಅಂತೇಳಿ, ಜಾಡಿಸ್ಬಿಟ್ಟು ಉಣ್ಣಪ್ಪ ಅಂತಂದೆ. ಏನೂ ಮಾಡೋಕ್ಕಾಗಂಗಿಲ್ಲ ರೀ, ಅವನು ಮತ್ತು ತಿನ್ನೋಕೆ ಆಸೆ ಪಡ್ತಾವು, ಜಾಡಿಸ್ಬಿಟ್ಟು ತಿನ್ನೋದಂತ ಅನ್ನಕತ್ತಿದ್ದೆ. ಇವತ್ತು ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತು ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ನಮಸ್ಕಾರ ರೀ. ಹೋಗಿ ಬರ್ತೀವಿ ರೀ, ಮತ್ತೆ ನೆಕ್ಸ್ಟ್ ವ್ಲಾಗ್ ಒಳಗೆ ಸಿಗ್ತೀವಿ ರೀ.